ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಈ ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಯಾರು ಮಾಡಬೇಕು, ಯಾರು ಮಾಡಬಾರ್ದು ಅಂತ ಕೆಲವು ಗೊಂದಲ. ಆಮೇಲೆ ಹೇಗೆ ಪೂಜೆ ಮಾಡಬೇಕು, ಪೂಜೆ ಮಾಡಿದ ನಂತರ ಪೂಜೆ ಸಾಮಾನು ಹೇಗೆ ಇಳಿಸ್ಬೇಕು, ಅವುಗಳನ್ನೆಲ್ಲ ಏನು ಮಾಡಬೇಕು ಅಂತ ಕೆಲವರಿಗೆಲ್ಲ ಗೊಂದಲ ಇರುತ್ತಲ್ಲ, ಅವರು ಈ ವಿಡಿಯೋ ನೋಡಿ ನಿಮಗೆಲ್ಲ ಅರ್ಥ ಆಗುತ್ತೆ. ನಾನು ಹೇಗೆ ಮಾಡ್ತೇನೆ ಅನ್ನೋದು ಕೂಡ ನಿಮಗೆ ಹೇಳ್ತೀನಿ. ಶನಿವಾರದ ದಿನ ಬೆಳಗ್ಗೆ ಮತ್ತೆ ಉತ್ತರ ಪೂಜೆ ಅಂತೇಳಿ ಮತ್ತೆ ದೀಪ ಹಚ್ಚಿ ಕಳಸ ಹಚ್ಚಿ ಏನಾದರೂ ನೈವೇದ್ಯಕ್ಕೆ ಬೆಲ್ಲ ಅಥವಾ ಹಾಲು ಸಕ್ಕರೆ ಏನಾದರೂ ಇಟ್ಟು ಮತ್ತೆ ಊದಿನ ಕಡ್ಡಿ ಬೆಳಗಿ ಆರತಿ ಮಾಡಿ ಬಲಗಡೆ ಮೂರು ಸಾರಿ ತಿರ್ಸ್ಕೋಬೇಕು. ಮತ್ತು ಮುಂದಕ್ಕೆ ಸ್ವಲ್ಪ ಸರ್ಸ್ಕೋಬೇಕು, ಹಿಂದಕ್ಕೆ ದೊಬ್ಬಬಾರ್ದು. ಸರ್ಸಿದಾದ್ಮೇಲೆ ಫಸ್ಟ್ ಆಕೆಗೆ ಇಟ್ಟಿರ್ತೀರಲ್ಲ ಹೂಗಳು ಅವೆಲ್ಲ ಸೈಡ್ ಎತ್ತಿಟ್ಬಿಡ್ಬೇಕು. ನೀವೇನಾದರೂ ಗೋಲ್ಡ್ ಸಾಮಾನು ಹಾಕಿರ್ತೀರಲ್ಲ ಅದನ್ನ ತೆಗೆದಿಟ್ಟು ಕೆಳಗಡೆ ಹಾಗೆ ಇಡ್ಲಾರ್ದಂಗೆ ಫಸ್ಟ್ ನೀವು ಹಾಕ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಹಾಕ್ಕೊಂಡು ಹಾಕ್ಕೋಬೇಕು. ಅದಾದಮೇಲೆ ನೈವೇದ್ಯಕ್ಕೆಲ್ಲ ಇಟ್ಟಿರ್ತೀರಲ್ಲ ಔಟ್ರನ್ನೆಲ್ಲ ಸರಿಸ್ಬೇಕು. ಸರಿಸಿದಾದ ನಂತರ ಲಕ್ಷ್ಮಿ ಸೀರೆ ಉಡ್ಸಿರ್ತೀರೋ ಅಥವಾ ಬ್ಲೌಸ್ ಏರ್ಸಿರ್ತೀರೋ ಅದನ್ನು ಕೂಡ ತೆಗೆದಿಡಬೇಕು. ಆಮೇಲೆ ಡ್ರೈ ಫ್ರೂಟ್ಸು ನೈವೇದ್ಯ ಅವೆಲ್ಲ ನಾವೆಲ್ಲ ತಿನ್ಬೋದು, ಯಾರಿಗಾಗಲಿ ಮುತ್ತೈದೆಯವ್ರಿಗೂ ಕೊಡ್ಬೋದು. ಅದಾದಮೇಲೆ ನೀವು ಪೂಜೆಗೆ ಗೋಮತಿ ಚಕ್ರ ಕವಡೆ ಎಲ್ಲ ಇಟ್ಟಿರ್ತಾರಲ್ಲ, ಔಟ್ರನ್ನ ಏನು ಮಾಡಬೇಕು, ಲಾವಂಚ ಬೇರು ಔಟ್ರನ್ನ ಏನು ಮಾಡಬೇಕು ಅಂದರೆ ನೀವು ಪ್ರತಿ ವರ್ಷ ತರಬೇಕಾಗಿಲ್ಲ, ಒಂದು ಸಲ ತಂದರೆ ಸಾಕು, ಪ್ರತಿ ವರ್ಷ ಔಟ್ರನ್ನ ಯೂಸ್ ಮಾಡ್ಬೋದು. ಈಗ ನೀವೆಲ್ಲ ಅವೆಲ್ಲ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕಿ ಕ್ಯಾಶ್ ಬಾಕ್ಸಲ್ಲಿ ನೀವು ಬೀರುವನಲ್ಲಿ ಇಡ್ತಿರ್ತೀರಲ್ಲ ಅಲ್ಲಿಟ್ರೂ ಪರವಾಗಿಲ್ಲ. ಕಾಯಿನ್ಸ್ ಇರ್ತಾವ, ನೀವೇನೇನು ಇಟ್ಟಿರ್ತೀರಲ್ಲ ಹಾಳಾಗದೇ ಇರುವಂಥ ವಸ್ತುಗಳು ಎಲ್ಲನೂ ಒಂದು ಡಬ್ಬೆಯಲ್ಲಿ ಹಾಕಿ ಬೀರುವದಲ್ಲೇ ಎತ್ತಿಡ್ಬೋದು. ಅದನ್ನು ಲಕ್ಷ್ಮೀ ಸ್ವರೂಪನೇ ಅಲ್ಲ. ಮತ್ತು ನೀವು ನೆಕ್ಸ್ಟ್ ಇಯರ್ ಔಟ್ರನ್ನ ಬಳಸ್ಕೋಬೋದು. ಈಗೆಲ್ಲ ಡ್ರೈ ಫ್ರೂಟ್ಸು ಮತ್ತು ಹಣ್ಣು ಇವೆಲ್ಲ ಇರೋದಿಲ್ಲಲ್ಲ, ನೀವೆಲ್ಲ ಪ್ರಸಾದದ ಥರ ಸೇವನೆ ಮಾಡಬೇಕು. ತಿಂದ ಮೇಲೆ ಯಾವುದೇ ವಸ್ತುಗಳಾಗಲಿ ಎಲ್ಲಂದ್ರಲ್ಲೇ ಬಿಸಾಡ್ಲಾರ್ದಂಗೆ ಒಂದು ಚೀಲಕ್ಕೆ ಹಾಕಿ ಹರಿಯೋ ನೀರಿಗಾಗಲಿ ಹಾಕಿ, ಇಲ್ಲಾಂದರೆ ಯಾರು ತುಳ್ದೇ ಇರೋ ಥರ ಇರುತ್ತಲ್ಲ ಅಲ್ಲೇ ಆದರೂ ಹಾಕಿ. ಆಮೇಲೆ ಈಗ ಸೀರೆ ಏರ್ಸಿರ್ತೀರಲ್ಲ ಆ ಸೀರೆ ಕೂಡ ಹಾಗೆ ಮಡ್ಚಿಡಬಾರ್ದು. ಅದು ಪಿಕೋಫಾಲ್ ಆಗಿಲ್ಲ ಅಂದರೂ ಪರವಾಗಿಲ್ಲ, ಅದನ್ನು ಸೀರೆ ಹಿಂಗೆ ಸುತ್ಕೊಂಡಾಗಲಿ ಅಥವಾ ಸೀರೆ ಉಟ್ಕೊಂಡಾಗಲಿ ಮನೆಯೆಲ್ಲ ಓಡಾಡಿ ಹೊಸ್ತಿಲು ದಾಟಿ ಹೊರಗೆ ಹೋಗಿ ಬರಬೇಕು. ಹೊಸ್ತಿಗೆ ನಮಸ್ಕಾರ ಮಾಡಿ ಬಂದು ಮನೆಗೆ ನಮಸ್ಕಾರ ಮಾಡಿ ಈ ಥರ ಸೆರಗಿರುತ್ತೆಲ್ಲ ಕೊನೆಯಲ್ಲಿ ಸ್ವಲ್ಪ ನೀರು ಹಾಕಿ ತೊಯ್ಸ್ಬೇಕು, ಅಂದರೆ ಹಿಂಡಿದಂಗ ಅಂತ ಸ್ವಲ್ಪ ತೊಯ್ಸಿ ಮತ್ತೆ ನೀವು ಬಿಚ್ಚಿ ದಂಡಿಗೆ ಹಾಕಬೇಕು. ಬ್ಲೌಸ್ ಪೀಸ್ ಆಗಲಿ ಅಷ್ಟೇ ಸ್ವಲ್ಪ ಕೊನೆಯಲ್ಲಿ ತೊಯ್ಸಿ ದಂಡಿಗೆ ಆರಾಕಬೇಕು. ಆಮೇಲೆ ನೀವು ಪಿಕೋಫಾಲ್ ಆದರೂ ಮಾಡ್ಕೊಳ್ಳಿ, ಬೀರೋನಲ್ಲಾದ್ರೂ ಇಡಿ, ಯಾವಾಗಾದರೂ ಉಡ್ಬೋದು. ಇಷ್ಟಾದಮೇಲೆ ಎಲ್ಲ ಸಾಮಾನು ಇಟ್ಟಿರ್ತೀರಲ್ಲ, ರಂಗೋಲಿ ಹಾಕಿರ್ತೀರಿ, ಅವು ಕೂಡ ವೇಸ್ಟ್ ಮಾಡ್ಲಾರ್ದಂಗೆ ಪ್ರತಿಯೊಂದೂ ತೆಗೆದಿಟ್ಕೊಂಡು ಹರಿಯೋ ನೀರಿಗನ ಹಾಕ್ರಿ, ಇಲ್ಲ ಯಾರು ತುಳಿಯೋ ಸ್ಥಳಕ್ಕನ್ನ ಹಾಕ್ರಿ. ಇವಾಗ ನೀವು ಕಳಸದಲ್ಲಿ ನೀರಿರುತ್ತೆ, ಮತ್ತು ಬುಡಕ ಅಕ್ಕಿ ಇರ್ತಾವ, ಕೆಲವರು ತಂಬಿಗೆಗೂ ಅಕ್ಕಿ ಹಾಕಿ ಕೂಡಿಸಿರ್ತೀರಿ, ಅದನ್ನೇನು ಮಾಡ್ಬೇಕಂತನೂ ಕೆಲವ್ರಿಗೆ ಗೊತ್ತಿರಲ್ಲ. ಅಕ್ಕಿಯನ್ನು ನೀವು ಸ್ವೀಟ್ ಅಕ್ಕಿ ಪಾಯಸ ಅಥವಾ ಪೊಂಗಲ್ ಅಂತ ಮಾಡ್ತೀವಲ್ಲ, ಸ್ವೀಟ್ ಪೊಂಗಲ್, ಸ್ವೀಟ್ ಮಾಡ್ಕೊಂಡು ತಿನ್ಬೋದು. ನೀರು ಅದರಲ್ಲಿ ಸಾಕ್ಷಾತ್ ಲಕ್ಷ್ಮಿನೇ ಇರ್ತಾಳಲ್ಲ ಕಳಸದ ನೀರಲ್ಲಿ, ಆ ನೀರನ್ನು ಒಂದು ಎಲೆಯಿಂದ ನೀವು ಮಾವಿನ ಎಲೆನ ತಗೊಳ್ಳಿ, ಇಲ್ಲ ಎಲೆ ಇರ್ತದೆ ಮನೆಯಲ್ಲಿ, ಅದನ್ನು ತಗೊಳ್ಳಿ. ಎಲ್ಲ ರೂಮ್ಗಳಿಗೆ ಸಹಿತ ಅದನ್ನು ಪ್ರೋಕ್ಷಣೆ ಮಾಡಿ, ಪ್ರತಿಯೊಂದು ರೂಮಿಗೂ ಪ್ರೋಕ್ಷಣೆ ಮಾಡಿ ಉಳಿದಿರೋ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ರಿ. ನಿಮ್ಮ ಮನೇಲಿ ತುಳಸಿ ಗಿಡ ಇಲ್ಲ ಅನ್ನೋದಾದರೆ ಯಾವ್ದನ್ನ ಬೇರೆ ಗಿಡ, ಯಾರು ತುಳಿದೇ ಇರುವ ತುಳಿದಿರೋದಿಲ್ಲಲ್ಲ ಅಂಥ ಸ್ಥಳಕ್ಕೆ ಅದನ್ನು ಹಾಕ್ರಿ. ಈಗ ಇಲ್ಲಿಗೆ ಪೂಜೆದು ಮುಗೀತು. ಆಮೇಲೆ ಕೆಲವರಿಗೆಲ್ಲ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅನ್ನೋದು ಕೂಡ ಕೆಲವರಿಗೆ ಗೊತ್ತಿರಲ್ಲ. ಈಗ ನಾವು ಡೇಟ್ ಆದಾಗ ಮುಟ್ಟಾದಾಗ ಅಂತೂ ಮಾಡೋಕೆ ಬರೋದಿಲ್ಲ, ಅವಾಗ ಮಾಡಬೇಡ್ರಿ. ನಿಮ್ಗೆ ಎರಡನೇ ಶುಕ್ರವಾರ ಅನುಕೂಲ ಆಗಿಲ್ಲ ಅಂದರೆ ಮೂರನೇ ಶುಕ್ರವಾರ ಅಥವಾ ನಾಲ್ಕನೇ ಶುಕ್ರವಾರ ಕೂಡ ಮಾಡ್ಬೋದು. ನಿಮ್ಗೆ ನನಗೆ ಎರಡನೇ ಶುಕ್ರವಾರ ಬರುತ್ತಂತ ಮುಂಚೆ ಗೊತ್ತಿದ್ರೆ ಫಸ್ಟ್ ವಾರ ಕೂಡ ಮಾಡ್ಬೋದು. ನಾಲ್ಕು ಶುಕ್ರವಾರಗಳಲ್ಲಿ ಯಾವುದಾದ್ರೂ ಒಂದು ಶುಕ್ರವಾರ ಮಾಡ್ಬೋದು. ಅಥವಾ ಸೂತಕ ಬಂದಿರುತ್ತೆ ಅಂದರೆ ಯಾರ ಮನೇಲಾದರೂ ಡೆಲಿವರಿ ಆಗಿರುತ್ತೆ, ಅವ್ರು ಇನ್ನೂ ಫೈವ್ ಡೇಸ್ನೂ ಆಗಿರಲ್ಲ, ಅಂಥವ್ರು ಮಾಡೋಕ್ಕೆ ಬರಲ್ಲ. ಯಾರ ಮನೇಲಾದರೂ ಸತ್ತಿರ್ತಾರೆ, ಸೂತಕ ಇರುತ್ತಲ್ಲ, ಮುಡ್ಚಟ್ಟಿರುತ್ತೆ, ಅಂಥವ್ರು ಕೂಡ ಈ ವರಮಹಾಲಕ್ಷ್ಮಿ ಪೂಜೆನ ಮಾಡೋಕ್ಕಾಗಲ್ಲ. ಆಮೇಲೆ ಬಾಣಂತಿಯರು ಇರ್ತಾರಲ್ಲ, ಇನ್ನೂ ಒಂದು ತಿಂಗಳ ಎರಡು ತಿಂಗಳಾಗಿರುತ್ತೆ ಅಷ್ಟೇ ಅವ್ರು ಡೆಲಿವರಿ ಆಗಿ, ಅವರು ಕೂಡ ಈ ಪೂಜೆನ ಮಾಡಬಾರ್ದು. ಮೂರು ತಿಂಗಳ ಆಗಿತ್ತಂದರೆ ಅವ್ರು ಮಾಡ್ಬೋದು. ಆಮೇಲೆ ಗರ್ಭಿಣಿಯರು, ಈಗ ಏಳು ತಿಂಗಳ ಎಂಟು ತಿಂಗಳ ತುಂಬ ಗರ್ಭಿಣಿ ಇರ್ತಾರಲ್ಲ, ಅವರು ಕೂಡ ಈ ಪೂಜೆನ ಮಾಡಬಾರ್ದು. ಯಾರು ಮಾಡಬೇಕು ಅಂದರೆ ಈ ಹೊಸ್ದಾಗಿ ಮದುವೆ ಆಗಿರುತ್ತಲ್ಲ ಅವರು ಫಸ್ಟ್ ವರ್ಷನೇ ನೀವು ಗಂಡನ ಮನೇಲಾಗಲಿ, ಗಂಡನ ಮನೇಲೇ ಮಾಡ್ತಾರೆ ಇದು ಆಲ್ಮೋಸ್ಟ್ ಲಕ್ಷ್ಮೀ ಪೂಜೆನ. ಫಸ್ಟ್ ವರ್ಷ ನೀವು ಈ ಪೂಜೆ ಹಿಡಿದು ಈ ವ್ರತ ಕಥೆನ ಶುರು ಮಾಡ್ಬೋದು. ಆವಾಗ ಅನುಕೂಲ ಆಗಿಲ್ಲ ನಿಮ್ಗೆ, ಅಥವಾ ಡೇಟ್ ಇತ್ತು, ಏನೋ ಅನಾನುಕೂಲ ಇತ್ತು ಅಂತ ಫಸ್ಟ್ ವಾರ ನೀವು ಮಾಡಿಲ್ಲ, ಫಸ್ಟ್ ವರ್ಷ ನೀವು ಮಾಡಿಲ್ಲ ಅಂದರೆ ಎರಡನೇ ವರ್ಷ ಹಿಡಿಯೋದಕ್ಕೆ ಬರೋದಿಲ್ಲ, ಮತ್ತೆ ನೀವು ಮೂರನೇ ವರ್ಷ ಮಾಡಿ. ನಮ್ಮ ಮಗಳಿಗೆ ಹಾಗೆ ಮಾಡಿದ್ವಿ, ಫಸ್ಟ್ ವರ್ಷ ಹಿಡಿಯೋಕ್ಕಾಗಲಿಲ್ಲ, ಎರಡನೇ ವರ್ಷ ಇನ್ನು ಮಾಡಲಿಲ್ಲ, ಮೂರನೇ ವರ್ಷ ಹಿಡಿದಿದ್ದಾಳೆ. ನಿಮ್ಗೆ ಮೂರನೇ ವರ್ಷನೂ ಅನುಕೂಲ ಆಗಲಿಲ್ಲ, ಅವತ್ತೂ ಬೇರೆ ಕಡೆ ಇದ್ರು, ಏನೋ ಒಂದು ಅನಾನುಕೂಲ ಆಯಿತು ಅನ್ಸಿದ್ರೆ ಮತ್ತೆ ನಾಲ್ಕನೇ ವರ್ಷ ಮಾಡಬೇಡಿ, ಐದನೇ ವರ್ಷಕ್ಕೆ ಪೂಜೆ ಇಟ್ಕೊಳ್ಳಿ. ಈಗ ಮ ಹಿಂಗೆ ಮಾಡಿದ್ರೆ ಒಳ್ಳೇದು. ನಾವು ಯಾವಾಗ ಇಷ್ಟ ಬಂದಾಗ ಮಾಡ್ತೀವಂದರೆ ಇದು ಬರೇ ಪೂಜೆ ಅಲ್ಲ, ವರಮಹಾಲಕ್ಷ್ಮಿ ವ್ರತ ಕಥೆ ಅಂತ ಹೇಳ್ತಾರೆ. ಒಂದು ವ್ರತ ಮಾಡಬೇಕಾದ್ರೆ ಎಷ್ಟು ನಿಯಮ ಇರುತ್ತಲ್ಲ, ಹಾಗಾಗಿ ಸೂತ್ಕ ಆದಾಗ, ಮುಟ್ಟಾದಾಗ, ತುಂಬು ಗರ್ಭಿಣಿಯರು, ಬಾಣಂತಿಯರು ಅಥವಾ ಹಿಂಗ ದಿನಗಳು ಸರಿಗೆ ಬಂದಿರಲ್ಲ ಅವರು ಇವೆಲ್ಲ ಮಾಡಬಾರ್ದು. ಇನ್ನು ಪ್ರತಿಯೊಬ್ಬ ಮುತ್ತೈದೆ ಎಲ್ಲರೂ ಮಾಡ್ಬೋದು. ಕೆಲವರು ವಿಧಿಯವರು ಇರ್ತಾರ, ನಾವು ಮಾಡಬೇಕು ಅನ್ಕೊಂಡ್ರೆ ನೀವು ಕೂಡ ದೂರದಿಂದ ಅರ್ಶಿನ ಕುಂಕುಮ ಮುಂದೆ ಕೊಡಕ್ಕೆ ಬರೋದಿಲ್ಲ ಅಷ್ಟೇ, ನೀವು ಮನ ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಮನೇಲಿ ನೀವು ಪೂಜೆ ಮಾಡ್ಕೋಬೋದು. ಪ್ರತಿಯೊಬ್ಬರು ಈ ಪೂಜೆನ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.